ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ. ಪ್ರತಿದಿನ ಸಂಜೆ 6 ಗಂಟೆಯಿಂದ 10 ಗಂಟೆಯವರೆಗೆ. ಸ್ಥಳ: ಸಂತೆ ಮಾರುಕಟ್ಟೆಯ ಹತ್ತಿರ, ಬಸ್ ನಿಲ್ದಾಣದ ಹಳೆಯ ಕಟ್ಟಡದ ಮುಂಭಾಗ, ಕಾರಟಗಿ.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಸಿಂಧನೂರಿನ ಪೊಲೀಸ್ ಇಲಾಖೆಯ ವಸತಿ ಗೃಹಗಳ ಆವರಣದಲ್ಲಿ ನಗರೀಕರಣಕ್ಕಾಗಿ ಕಟ್ಟಡಗಳನ್ನು ನಿರ್ಮಿಸಲು ಸುಮಾರು 25ರಿಂದ 30 ವರ್ಷಗಳ ಸುಮಾರು 14 ಮರಗಳ ಮಾರಣ ಹೋಮ ಮಾಡಲು ಗುತ್ತಿಗೆದಾರರ ಜೊತೆಗೂಡಿ ಅರಣ್ಯ ಅಧಿಕಾರಿಗಳು ಬೃಹತ್ತಾಗಿ ಬೆಳೆದ ಮರಗಳಿಗೆ ಅಂಕೆ ಸಂಖ್ಯೆಗಳನ್ನು ಹಾಕಿರುವುದನ್ನು ಕಂಡು ಈ ಮರಗಳನ್ನು ಕಡಿಯಲು ಮುಂದಾದರೆ ಅಪ್ಪಿಕೋ ಚಳುವಳಿ ಹಮ್ಮಿಕೊಳ್ಳಲಾಗುವುದು ಎಂದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ನಗರೀಕರಣದಿಂದಾಗಿ ಇತ್ತೀಚೆಗೆ ಬೃಹತ್ತಾಗಿ ಬೆಳೆದ ಮರಗಳನ್ನು ಕಡಿಯುತ್ತಿರುವುದು ಒಂದು ದುರದೃಷ್ಟಕರ ಸಂಗತಿಯಾಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಇಂತಹ ಬೃಹತ್ತಾಗಿ ಬೆಳೆದ ಮರಗಳನ್ನು ಕಡಿಯಲು ಅನುಮತಿ ನೀಡುತ್ತಿರುವುದು ವಿಪರ್ಯಾಸವೇ ಸರಿ. ಮರಗಳನ್ನು ಕಡಿಯುವ ಯಾವುದೇ ಅಧಿಕಾರಿಗಳಾಗಿರಲಿ, ಗುತ್ತಿಗೆದಾರರಾಗಿರಲಿ, ಒಂದು ಮರಕ್ಕೆ ಬದಲಾಗಿ 21 ಗಿಡಗಳನ್ನು ನೆಟ್ಟು 3 ವರ್ಷಗಳವರೆಗೆ ಪಾಲನೆ ಪೋಷಣೆ ಮಾಡುವಂತೆ ಮುಚ್ಚಳಿಕೆಯ ಪತ್ರ ಬರೆದುಕೊಟ್ಟರೆ ಮಾತ್ರ ಅನುಮತಿ ನೀಡಬೇಕು. ಇಲ್ಲದಿದ್ದರೆ ಮರಗಳ ಮಾರಣ ಹೋಮ ಮಾಡುವಾಗ ಅರಣ್ಯಾಧಿಕಾರಿಗಳ ವಿರುದ್ಧವಾಗಿ ಎಲ್ಲ ಪರಿಸರ ಪ್ರೇಮಿಗಳು ಸೇರಿ ಮರಗಳನ್ನು ಅಪ್ಪಿಕೊಂಡು ಅಪ್ಪಿಕೋ ಚಳವಳಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಒಂದು ಪೊಲೀಸ್ ಕ್ವಾರ್ಟರ್ಸಲ್ಲಿ ಸುಮಾರು 25-30 ವರ್ಷದ ಬೆಳೆದಂಥ ಮರವನ್ನು ಈಗಾಗಲೇ ಅರಣ್ಯ ಅಧಿಕಾರಿಗಳು ನಂಬರ್ ಕೂಡ ಹಾಕಿದ್ದಾರೆ. ಅರಣ್ಯ ಅಧಿಕಾರಿಗಳಿಗೆ ಮತ್ತು ಈ ಒಂದು ಕಟ್ಟಡ ನಿರ್ಮಾಣ ಮಾಡುವಂತಹ ಏನು ಅಧಿಕಾರಿಗಳಿದ್ದೀರಿ, ಈ ಒಂದು ಗಿಡಗಳು ಸುಮಾರು 35-40 ವರ್ಷದ ಗಿಡಗಳಿಗೆ ನೀವು ಮರಣ ಹೋಮ ಮಾಡಲು ನಿಂತಿದ್ದೀರಿ.
ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ಈ ಒಂದು ಗಿಡಗಳ ಮರಣಹೋಮ ಏನು ಮಾಡಿದ ಆದರೆ ನಾವು ಈ ಒಂದು ಗಿಡಗಳಿಗೆ ಅಪ್ಪಿಕೋ ಚಳುವಳಿ ಮಾಡುವ ಮೂಲಕ ತಡೆ ಮಾಡಲಾಗುವುದು. ನೀವೇನಾದರೂ ಈ ಒಂದು ಕಟ್ಟಡದಲ್ಲಿ ಏನಾದರೂ ನಿಮಗೆ ಅಡ್ಡ ಆಗ್ತಾ ಇದೆ ಅಂದರೆ ದಯವಿಟ್ಟು ನೀವು ಮೊದಲು ಒಂದು ಗಿಡಕ್ಕೆ 101 ಗಿಡ ಹಚ್ಚಿದ್ರೆ ಮಾತ್ರ ಈ ಗಿಡಗಳ ಏನು ಮರಣ ಹೋಮ ಮಾಡಲು ನಾವು ಕೊಡ್ತೀವಿ. ಯಾಕಂತಂದರೆ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದು ಕೆಡುಕು ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಈ ಒಂದು ಇಲಾಖೆ ಒಂದು ಕ್ವಾರ್ಟರ್ಸಲ್ಲಿ ಏನು ಇವತ್ತು ಕಟ್ಟಡ ಆಗಲಿಕ್ಕೆ ಏನು ಅಡ್ಡಿ ಆಗಿದೆವಲ್ಲ ಗಿಡಗಳು, ಅಡ್ಡಿ ಆದಂಥ ಗಿಡಗಳು ಇವತ್ತು ನೀವೇನು ಅರಣ್ಯ ಇಲಾಖೆ ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿಗಳು ಏನು ಇವತ್ತು ನಂಬರ್ಗಳು ಹಾಕಿದಿರಿ. ಆದರೆ ನಂಬರು ಹಾಕುವ ಮುಂಚೆ ನೀವು ಕಟ್ಟಡ ಏನು ಕಟ್ತಾ ಇದ್ದೀರಲ್ಲ ಅವರಿಗೆ ಮತ್ತು ಈ ಒಂದು ಕಟ್ಟಡದಲ್ಲಿ ಇರುವಂತಹ ಏನು ಜೈಗಳಾಯಿತು, ಅಧಿಕಾರಿಗಳಾಯಿತು, ಈ ಒಂದು ಕಟ್ಟಡದ ಕಾಂಟ್ರಾಕ್ಟರ್ ಗುತ್ತಿಗೆದಾರರಿಗೆ ತಿಳಿಸುವುದೇನೆಂದರೆ, ಒಂದು ಗಿಡಕ್ಕೆ 100 ಗಿಡ ಹಚ್ಚಿದಾಗ ಮಾತ್ರ ಈ ಗಿಡಗಳನ್ನು ಕಟಾವು ಮಾಡಲಿಕ್ಕೆ ಕೊಡ್ತೀವಿ. ಇಲ್ಲಂತಂದರೆ ನೀವು ಅದು ಮತ್ತು 101 ಗಿಡ ಹಚ್ಚಿ 3 ವರ್ಷ ಪಾಲನೆ ಪೋಷಣೆ ಮಾಡಬೇಕು. ಇವತ್ತು ಬರೀ ಗಿಡಗಳ ಅಭಿವೃದ್ಧಿಗೋಸ್ಕರ, ಏನು ಕಟ್ಟಡ ಅಭಿವೃದ್ಧಿಗೋಸ್ಕರ ಗಿಡಗಳು 35-40 ವರ್ಷ ಗಿಡಗಳು ಮರಣ ಮಾಡಲು ನಿಂತಿದ್ದೀರಿ. ನಿಮಗೆ ಎಚ್ಚರಿಕೆ ಅಂತ ಹೇಳ್ಬೋದು, ವಿನಂತಿ ಅಂತ ಹೇಳ್ಬೋದು. ಎಚ್ಚರಿಕೆ ಅಂತಂದರೆ ಏನಂದರೆ, ಈ ಗಿಡ ಕಡಿಲಿಕ್ಕೆ ಮುಂದಾದರೆ ನಾವು ಅಪ್ಪಿಕ ಚಳವಳಿ ಮಾಡ್ತೀವಿ. ವಿನಂತಿ ಅಂತಂದರೆ, ಒಂದು ಗಿಡ ಕಡಿದೆ ಆದರೆ ನೀವು 101 ಗಿಡ ಹಚ್ಚಿ ಪಾಲನೆ ಪೋಷಣೆ ಮಾಡಿದಾಗ ಮಾತ್ರ ನಾವು ಗಿಡ ಕೊಡಲಿಕ್ಕೆ ಅನುಮತಿ ಕೊಡ್ತೀವಿ. ಅನುಮತಿ ಕೊಟ್ಟಂಥ ಅಧಿಕಾರಿಗಳು ಕೂಡ ಎಚ್ಚರಿಕೆ ಕೊಡ್ತೇನೆ. ಅನುಮತಿ ಕೊಡುವ ಮುಂಚೆ ನೀವೇನು ಮಾಡಬೇಕು, ಪ್ರತಿಯೊಂದು ಏನು ಕಟ್ಟಡ ಹಾಕ್ತದವಲ್ಲ, ಮುಂಚೆ ನೀವು ನಂಬರ್ ಹಾಕುವ ಮುಂಚೆ ನೀವು ಅವರಿಗೆ ಹೇಳಬೇಕು. ಏನಪ್ಪ ಅಂತಂದರೆ, ಒಂದು ಗಿಡ ಕಟ್ ಮಾಡ್ತೀನಿ ಅಂದರೆ ಒಂದು ಗಿಡಕ್ಕೆ 100 ಗಿಡ ಹಚ್ಚಿ ಬರ್ರಿ, ಆಮೇಲೆ ನಾವು ಪರವಾನಗಿ ಕೊಡ್ತೀವಿ ಅಂತ ಹೇಳ್ಬೇಕು. ಇವತ್ತು ಅರಣ್ಯ ಅಧಿಕಾರಿಗಳು ಏನು ನೀವು ಅವರು ಕೇಳಿದ ತಕ್ಷಣ ನೀವೇನು ಪರವಾನಗಿ ಕೊಡ್ತಾ ಇದ್ದೀರಿ ಅದನ್ನು ವಿರುದ್ಧ ಹೇಳ್ತೀನಿ. ಯಾಕಂತಂದರೆ ನೀವು ತಟ್ಟನೆ ಪರವಾನಗಿ ಕೊಡುವ ಮುಂಚೆ ನೀವು ಸ್ಥಳವನ್ನು ಪರಿಶೀಲನೆ ಮಾಡಬೇಕು. ಆ ಸ್ಥಳವನ್ನು ಪರಿಶೀಲನೆ ಮಾಡಿದ ಮೂಲಕ ಆಮೇಲೆ ಯಾವುದಾದ್ರೂ ಒಂದು ಆವರಣದಲ್ಲಿ, ಶಾಲೆ ಆವರಣದಾಯಿತು, ರಸ್ತೆ ಬದಿಯಲ್ಲಿ ಗಿಡಗಳನ್ನು ಹಾಕುವಂಥ ವ್ಯವಸ್ಥೆ ಕೂಡ ಮಾಡಬೇಕು. ಅಂತಹ ವ್ಯವಸ್ಥೆ ನೀವು ಅರಣ್ಯ ಇಲಾಖೆದವರು ಮಾಡಿದಾಗ ಮಾತ್ರ ಪರಿಸರ ಬೆಳೆಸಲಿಕ್ಕೆ ಸಾಧ್ಯ. ದಯವಿಟ್ಟು ಈ ಒಂದು ಏನೋ ಇವತ್ತು ನೀವೇನು ಪರವಾನಗಿ ಕೊಟ್ಟು ಇವತ್ತು ನಂಬರ್ಗಳನ್ನು ಹಾಕಿದಿರಿ, ಹಾಕುವ ಮುಂಚೆ 101 ಗಿಡ ಹಾಕಿದಾಗ ಮಾತ್ರ ನಾವು ಈ ಒಂದು 101 ಗಿಡ ಹಚ್ಚಲಿಲ್ಲ ಅಂದರೆ ನಾವು ಇದಕ್ಕೆ ಅಪ್ಪಿಕ ಚಳವಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಪರಿಸರ ಸಂರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕನ್ನೋ ತಮ್ಮಲ್ಲಿ ವಿನಂತಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ. ಪ್ರತಿದಿನ ಸಂಜೆ 6 ಗಂಟೆಯಿಂದ 10 ಗಂಟೆಯವರೆಗೆ.
ಸ್ಥಳ: ಸಂತೆ ಮಾರುಕಟ್ಟೆಯ ಹತ್ತಿರ, ಬಸ್ ನಿಲ್ದಾಣದ ಹಳೆಯ ಕಟ್ಟಡದ ಮುಂಭಾಗ, ಕಾರಟಗಿ.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.